ಮಾಜಿ ಸೈನಿಕರಿಗೆ ಭೂಮಿ ಕೊರತೆ, ನಿವೇಶನ ನೀಡಲು ಕ್ರಮ. ತಹಶೀಲ್ದಾರ್ ರೇಹಾನ್ ಪಾಷ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಮಾಜಿ ಸೈನಿಕರ ಸಭೆಯಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷ ಮಾತನಾಡಿ, ಮಾಜಿ ಸೈನಿಕರಿಗೆ ವ್ಯವಸಾಯ ಉದ್ದೇಶಕ್ಕಾಗಿ ಭೂ ಮಂಜೂರಾತಿ, ಸರ್ಕಾರಿ ಭೂಮಿಯ ತೀವ್ರ ಕೊರತೆ ಇರುವ ಹಿನ್ನೆಲೆಯಲ್ಲಿ ನಿವೇಶನ ನೀಡುವ ಕುರಿತು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದ್ದಾರೆ. ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಮಾಜಿ ಸೈನಿಕರ ಕುರಿತು ಸರ್ಕಾರಕ್ಕೆ ಅಪಾರ ಗೌರವ ಹಾಗೂ ಅಭಿಮಾನವಿದೆ. ಸರ್ಕಾರಿ ವೆಚ್ಚದಲ್ಲಿಯೇ ಬಡಾವಣೆ ನಿರ್ಮಿಸಿ ನಿವೇಶನ ನೀಡುವ ಸಾಧ್ಯತೆ ಇಲ್ಲದಿದ್ದಲ್ಲಿ ಆಯಾ ಗ್ರಾಮ ಪಂಚಾಯಿತಿಗಳ ಮೂಲಕ ಸ್ಥಳೀಯ ಮಟ್ಟದಲ್ಲಿ ನಿವೇಶನ ಒದಗಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದಿದ್ದಾರೆ. ಈ ವೇಳೆ ಮಾತನಾಡಿದ ಮಾಜಿ ಸೈನಿಕರು, ಎರಡ್ ಸಾವಿರದ ಹದಿನೆಂಟರಿಂದಲೇ ನಾಲ್ಕು ಬಾರಿ ಭೂಮಿ ಅಥವಾ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ರು ಇದುವರೆಗೂ ಸೌಲಭ್ಯ ದೊರಕಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ನಿವೃತ್ತ ಸೈನಿಕರಿಗೆ ಒಂದು ಸಭಾಭವನ ನಿರ್ಮಾಣಕ್ಕೆ ಸ್ಥಳ ಒದಗಿಸಬೇಕು ಹಾಗೂ ಸೈನಿಕರಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು ಎಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಮಾಜಿ ಸೈನಿಕರಿಗೆ ಸೌಲಭ್ಯ ನೀಡುವ ಕುರಿತು ಸೈನಿಕ ಬೋರ್ಡ್ನಿಂದ ಮಾಹಿತಿ ಪಡೆದು ಅರ್ಹರಿಗೆ ನ್ಯಾಯ ಒದಗಿಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಲಾಯಿತು. ಈ ಸಭೆಯಲ್ಲಿ ಶಿರಸ್ತೇದಾರ್ ಸದಾಶಿವಪ್ಪ ಸೇರಿದಂತೆ ಅನೇಕ ಮಾಜಿ ಸೈನಿಕರು ಉಪಸ್ಥಿತರಿದ್ದರು.
ಲ್ಯಾಂಡ್ ಇದ್ರೆ, ಇಲ್ಲ ಅಂದರೆ ಎಲ್ಲಾದರೂ ಒಂದು ಸೈಟ್ ಕೊಡಬೇಕು ಅಂತೇಳಿ ಒಂದು ಮೊನ್ನೆ ಡಿಸ್ಕಷನ್ ಮಾಡಿದ್ರು. ಅದಕ್ಕೆ ತಮಗೆ ಇವತ್ತು ಮಾತಾಡಬೇಕು ಅಂತೇಳಿ ನಾನು ಕರೆದಿದ್ದೀನಿ. ತಮಗೆ ಯಾರಿಗೆ ಈ ಸೈಟ್ ತಗೊಳ್ಳೋಕ್ಕೆ ಇಷ್ಟ ಇದೆಯೋ ತಾವು ಸೈಟ್ ತಗೋಬೋದು. ಇಲ್ಲ ಅಂದರೆ ಈಗ ನಿಮ್ಮ ನಿಮ್ಮ ಊರೆಲ್ಲಿದ್ದಾವೋ ಅಲ್ಲೇ ಆಶ್ರಯದಲ್ಲಿ ಕೊಡಬೇಕು ಅಂತೇಳಿ ಮೊನ್ನೆ ಒಂದು ಪರ್ಸೆಂಟ್ ಏನೋ ಕೊಡಬೇಕು ಅಂತೇಳಿ ಅದು ಗೌರ್ಮೆಂಟ್ ಆರ್ಡರ್ ಆಗಿದೆ ಅಂತದ್ದು. ಏನಾದರೂ ಒಂದು ನಿಮಗೆ ಕೊಡಲೇಬೇಕು ಅಂತೇಳಿ either land or site, residential site ಅದನ್ನು ಕೊಡಬೇಕು ಅಂತೇಳಿ ಮೊನ್ನೆ ಡಿಸೈಡ್ ಮಾಡಿದ್ದಾರೆ. ಡಿ ಸಿ ಸಾಹೇಬರು ಕುತ್ಕೊಂಡಾಗ ಎಲ್ಲ ಮಾತಾಡಿದ್ದಾರೆ ಅದಕ್ಕೆ. ಅದಕ್ಕೆ ತಮ್ಮ ಒಪಿನಿಯನ್ ಕೇಳೋಣ ಅಂತ ಇವತ್ತು ನಾನು ತಮಗೆ ಕರೆದಿದ್ದೀನಿ. ನಾನು ಎಲ್ಲರಿಗೂ ತಾವು ಅಧ್ಯಕ್ಷರಿದ್ದೀರಾ, ತಾವೇನು ಹೇಳ್ತೀರೋ ಹೇಳ್ಬೋದು. ಅಧ್ಯಕ್ಷರ ಎಲ್ಲ ಎಲ್ಲ ಏನು ಹೇಳ್ತೀರೋ ತಾವು ಹೇಳ್ಬೋದು. ಇದು ಆಪ್ಷನ್ ಇದು. ಇದು ಕಷ್ಟ ಯಾಕೆ ಅಂದರೆ ಹೇಳ್ತೀನಿ ಕೇಳಿ. ಮೊನ್ನೆ ಬಗೇರುಕುಮಲ್ಲೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರು ಎಕ್ಸೆಸ್ ಲ್ಯಾಂಡ್ ಎಲ್ಲೂ ಇಲ್ಲ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅದು ಎಕ್ಸೆಸ್ ಲ್ಯಾಂಡ್ ಹೆಂಗೆ ಅಂದರೆ ಆ ಊರುಗಳಲ್ಲಿ B class land, C class land, D class land ಅಲ್ಲಿರೋ ಜಾನುವಾರುಗಳಿಗೆ ಅನುಗುಣವಾಗಿ ಜಮೀನನ್ನು ಮೀಸಲಿಟ್ಟು ಏನಾದ್ರು ಹೆಚ್ಚುವರಿ ಜಮೀನು ಉಳಿದಿದ್ರೆ ಅದರಲ್ಲಿ ಇಷ್ಟು ಪರ್ಸೆಂಟಲ್ಲಿ ಕೊಡಬೇಕು ಅಂತ ಇದೆ. ಅದ್ರ ಪ್ರಕಾರ ನೋಡಿದರೆ ನಮ್ಮಲ್ಲಿ ಎಲ್ಲೂ ಎಕ್ಸೆಸ್ ಲ್ಯಾಂಡ್ ಎಲ್ಲೂ ಇಲ್ಲ. ಆ ಇದ್ರದ್ದು ಕ್ಯಾಟಲ್ ಸೆನ್ಸಸ್ ಪ್ರಕಾರ ನಾವು ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ಹನ್ನೊಂದು ಸಾವಿರ ಅರ್ಜಿ ವಜಾ ಮಾಡಿದ್ದೀವಿ ಇದರಲ್ಲಿ ಬಗೇರುಕುಮಲ್ಲಿ Fifty ಸೆವೆನಲ್ಲಿ ಬಗೇರುಕುಮಲ್ಲಿ ಏನು ಹಾಕಿದ್ರಲ್ಲ ಅವರೆಲ್ಲ ಅರ್ಜಿಗಳು ಐ ಹನ್ನೊಂದು ಸಾವಿರ ಚಿಲ್ಲರೆ ಅರ್ಜಿನೂ ವಜಾ ಮಾಡಿದ್ವಿ.
Fifty seven.
ಅದಕ್ಕೆ ಲ್ಯಾಂಡ್ ಕೊಡೋದು ಕಷ್ಟ ಇಲ್ಲಿ ಚಳ್ಳಕೆರೆ ತಾಲೂಕಲ್ಲಿ. ಅದಕ್ಕಾಗಿ ಆಲ್ಟರ್ನೇಟ್ ಅಂತೇಳಿ ಒಂದು ಸೈಟ್ ಏನಾದ್ರು ಕೊಡಬೇಕು ಅಂತೇಳಿ ಮೊನ್ನೆ ಮಾತಾಡಿದ್ರು. ಎಲ್ಲ ಕಡೆ ಜಿಲ್ಲಾಧಿಕಾರಿಗಳು ಇದೇ ಇದನ್ನೇ ಹೇಳಿದ್ದು. ಅದಕ್ಕೆ ಅವ್ರು ಏನಂದ್ರು, ಹೇಳಿದ್ರು ಏನಾದ್ರು ನಿಮ್ದು ಏನು ಆನ್ಯುವಲ್ ಇನ್ಕಮ್ ಇದೆಯೋ ಅದು ಎಲಿಜಿಬಿಲಿಟಿ ಫಸ್ಟ್ ನೋಡ್ತಾರೆ. ಎಲಿಜಿಬಿಲಿಟಿ ನೋಡಿ ಇನ್ ಕೇಸ್ ತಾವು ಕೊಟ್ಟಿರೋ ಇದ್ರ ಪ್ರಕಾರ ಏನಾದ್ರು ಬೇಕು ಅಂದ್ರೆ ನಿಮ್ದು ಶಿವಮೊಗ್ಗದಲ್ಲಿ ಸೈನಿಕ್ ಸ್ಕೂಲ್ ಇದೆಯಲ್ಲ, ಅಲ್ಲಿಂದನೂ ಕ್ಲಾರಿಫಿಕೇಶನ್ ತಗೊಳ್ರಿ ಅಂತ ಹೇಳಿದೆ.
ಹಾಂ, ಸೈನಿಕ್ ಬೋರ್ಡ್ ಹ್ಞೂ ಸರ್, ಹಾಂ ಸರ್, ಹ್ಞೂ ಸರ್, ಅಲ್ಲಿಂದ ಕ್ಲಬ್ ಬರುತ್ತೆ.
ಹೇಳಿರೋದು ನಾನು ಚರ್ಚೆ ಆಗಿರೋದು ಮಾತು ಹೇಳ್ತಾ ಇದ್ದೀನಿ. ಅಲ್ಲಿಂದಾನೂ ಬೇಕಿದ್ರೆ ತಮ್ಮ ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಬಗ್ಗೆ, ತಮ್ಮ ಅರ್ಹತೆ ಬಗ್ಗೆ ಬೇಕಿದ್ರೆ ಅಲ್ಲಿಂದಾನೂ ಒಂದು ರಿಪೋರ್ಟ್ ತಗೊಳ್ಳಿ ಅಂತಾನು ಹೇಳಿದ್ದಾರೆ ನಮ್ಗೆ. ಅದೆಲ್ಲ ಮಾಡ್ತೀವಿ, ನಾವು ಪ್ರೊಸೆಸ್ ಎಲ್ಲ ಮಾಡ್ತೀವಿ. ಬಟ್ ಮೇನ್ ಉದ್ದೇಶ ಏನಂದ್ರೆ ಲ್ಯಾಂಡ್ ಇಲ್ಲ ಅಂದ್ರೆ ಸೈಟ್ ಕೊಡೋದು ಅಂತ ಮಾತಾಗಿದೆ. ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಫೋಟೋಸ್ ತಗೋ.
ಫೈಲ್ ಇದೆ ಸರ್ ಲ್ಯಾಂಡ್ದು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಈಗ ಲ್ಯಾಂಡ್ ಏನು ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗಿ ಕ್ಯಾಟಲ್ ಸೆನ್ಸಸ್ ಬಗ್ಗೆ ಕೇಳ್ತಾರೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಬಿ ಕ್ಲಾಸ್ ಲ್ಯಾಂಡು ಆ ಕ್ಯಾಟಲ್ಗೆ ರಿಸರ್ವ್
ಆಯ್ತಂದ್ರೆ ಅವರೆಲ್ಲ ಬರೋದಿಲ್ಲ ಸರ್.
ಒಬ್ಬರು ಮಾತಾಡಿ, ಒಬ್ಬರು.
ಇದ್ದಾಗ ಬರಲ್ಲ ಅದು.
B S F person, C F P F person ಅವರೆಲ್ಲ ಪೀಸ್ ಏರಿಯಾದಲ್ಲಿ ಡಿಪ್ಲಾಯ್ ಆಗಿರ್ತಾರೆ.
ಇಲ್ಲಿ ಇದ್ದವ್ರ ಪ್ರಶ್ನೆ ಬರಲ್ಲ ಸರ್.
ಈಗ ನಾನು ನಾನು ಹರಿಹರದಲ್ಲಿದ್ದಾಗ ಏನಾಯ್ತು ಅಂದ್ರೆ ಒಂದು ಹಿಂಗೆ ಕಂಟೆಂಪ್ಟ್ ಕೇಸ್ ಆಗಿತ್ತು.
ಒಂದು ಸರ್, ಒಂದು ನಿಮಿಷ, ಪ್ಲೀಸ್. ಹಾಂ,
ಹಿಂಗೆ ಯಾರೋ ಸೈನಿಕರ ಥರ ಅರ್ಜಿ ಕೊಟ್ಟಿದ್ರು, ಅಲ್ಲಿ ಲ್ಯಾಂಡ್ ಇಲ್ಲ ಅಂತ ನಾನು ಕೊಟ್ಟಿದ್ದೆ, ಅವರು ಕಂಟೆಂಪ್ಟ್ ಹಾಕಿದ್ರು. ಅಲ್ಲಿ ಹೋದಾಗ ಗೌರ್ಮೆಂಟ್ ವಕೀಲರು ಒಂದು ಮಾತು ಹೇಳಿದ್ರು, ಇದ್ರಾಗ ನೀವು ಎಲಿಜಿಬಿಲಿಟಿ ಟೆಸ್ಟ್ ಮಾಡಿ ಫಸ್ಟ್ ನೀವು. ಅವ್ರು ಏನಾರೋ ಕಂಡೀಷನ್ಸ್ ಹೇಳಿದ್ರು, ಅವ್ರು ಬ್ಯಾಟಲ್ ಫೀಲ್ಡಲ್ಲಿ ಇದ್ದಾರಾ, ಏನು ಕೆಲಸ ಮಾಡಿದ್ದಾರೆ ಅವರು, ಏನು ಅಡುಗೆ ಮಾಡೋರಿದ್ರ, ಇಲ್ಲ ಡ್ರೈವಿಂಗ್ ಕೆಲಸದಲ್ಲಿದ್ರ, ಏನೇನೋ ಕಂಡೀಷನ್ಸ್ ಹೇಳಿದ್ರು ಅವರು. ಈ ಕಂಡೀಷನ್ಸ್ ಇದ್ರೆ ಮಾತ್ರ ಬರುತ್ತೆ, ಎಲ್ಲರಿಗೂ ಕೊಡೋಕೆ ಬರಲ್ಲ ಅಂತ ಅವ್ರು ಅಂದ್ರು ಅವತ್ತು. ಬಟ್ ಆ ಕಂಡೀಷನ್ಸ್ ಎಲ್ಲೂ ನಮಗೆ ರೈಟಿಂಗಲ್ಲಿ ಇಲ್ಲ.
ಇಲ್ಲ ಸರ್, ಅಡುಗೆ ಮಾಡೋನು ಮಿಲಿಟರಿ ಟ್ರೈನಿಂಗ್ ಮಾಡ್ತಾನೆ ಅವ್ರು.
ನಾನು ಅದು ಅವ್ರು ಹೇಳಿದ್ದು, ನಾನು ಹೇಳಿದ್ನಲ್ಲ ರೈಟಿಂಗಲ್ಲಿ ಎಲ್ಲೂ ಇಲ್ಲ ಅವು.
ಅದು ಹ್ಞೂ, ರೈಟ್. ಇಲ್ಲ ಇಲ್ಲ, ಸುಳ್ಳು.
ಅವ್ರು ಕೋರ್ಟಲ್ಲಿ ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಆ ಥರ ಏನಿಲ್ಲ, ಅವನು ಸರ್ವಿಸ್ ಮಾಡಿದ್ರೆ
ಈಗ ಬೇಸ್ ಬೇರೆ
ಅವ್ರ ಮೇಲೆ ನಾಯಕ್ ಇದ್ರೆ ಅವ್ರಿಗೆ ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ನಾಲ್ಕು ವರ್ಷ ಹವಲ್ದಾರ್ ಸರ್, ಇಪ್ಪತ್ತಾರು ಇಪ್ಪತ್ತೆಂಟು ಸುಬೇದಾರ್ J J C ಒಂದು ಜೂನಿಯರ್ ಕಮಿಷನ್ ಆಫೀಸರ್ ಅಂತ ಹೇಳಿ.
ಸರಿ.
ಅವ್ರು ಟ್ವೆಂಟಿ ಏಯ್ಟ್ ಇಯರ್ಸ್ ಸರ್ವಿಸ್ ಇಲ್ಲ ಅಂದ್ರೆ ಅವ್ರು ಮತ್ತೆ ಮುಂದಕ್ಕೆ ಮಾಡಂಗಿಲ್ಲ ಸರ್. ಅವ್ರು ಅಷ್ಟು ವೇಕೆನ್ಸಿ ಇರಲ್ಲ ಸರ್ ಆರ್ಮಿನಲ್ಲಿ. ಎಲ್ಲರಿಗೂ ಸುಬೇದಾರ್ ರ್ಯಾಂಕ್ ಕೊಡ್ಲಿಕ್ಕೆ.
ಅವ್ರ ಆಫೀಸರ್ಸ್ ಇರ್ತಾರಲ್ಲ ಅವರು
ಅವ್ರು ಸಿಕ್ಸ್ಟಿ ಇಯರ್ಸ್, ಅವ್ರು ಅರವತ್ತು ವರ್ಷ ಸರ್ ಅವ್ರಿಗೆ ಅರವತ್ತು. ಈಗ ನಾವೆಲ್ಲ ಜೆ ಸಿ ಬಂದಿದ್ದೀವಿ ಸರ್. ಇಪ್ಪತ್ತೆಂಟು ವರ್ಷ ನಾನು ವೈ ಬೈ ರಿಟೈರ್ಡ್ ಆಗಿ ನಲ್ವತ್ನಾಲ್ಕು ವರ್ಷ ನನಗೆ ಏಜ್, ಇಪ್ಪತ್ತೆಂಟು ವರ್ಷ ಸರ್ವಿಸ್.
ರಿಟೈರ್ಡ್ ಆದಾಗ
ಹಾಂ, ರಿಟೈರ್ಡ್ ಆದಾಗ.
ಅದಕ್ಕೆ ಇಲ್ಲೂ ಆಪ್ಷನ್ ಕೊಟ್ಟಾರಲ್ರಿ. ನಮ್ಮಲ್ಲಿ ಎಷ್ಟು ಜನ, ಮೂರ್ ನಾಲ್ಕು ಜನ ಇದ್ದಾರೆ ಮಾಜಿ ಸೈನಿಕರು
ಹಾಂ, ಇದ್ದಾರೆ ಇದ್ದಾರೆ ಸರ್. ನಾವು ಹೋಗ್ಲಿ, ಅದು ಬೇಡ, ನಾವು ಬರಲಿಲ್ಲ ಅದಕ್ಕೆ.
ಕೆಲ್ಸಕ್ಕೆ ಸೇರ್ತಾರೆ. ಶೆಟ್ಟಿ ಒಬ್ನಿದಾನೆ, ಮುರಿ ಒಬ್ನಿದಾನೆ, ಪ್ರವೀಣ್ ಒಬ್ನಿದಾನೆ,
ವಿಲೇಜ್ ಅಕೌಂಟೆಂಟೇ ನಾಲ್ಕು ಜನ.
ಗುರುಸಿದ್ದಪ್ಪ ಅಂತ ಒಬ್ರು ಇದ್ದಾರೆ, ಇದಾರೆ ಸರ್, ನಮ್ಮಲ್ಲಿ ಇಷ್ಟು ಇದಾರೆ ಅವರು.
ಗುರುಸಿದ್ದಪ್ಪ ಇದ್ದಾನೆ.
ನಾವು ಬರಲಿಲ್ಲ ಸರ್, ನಾನು ಅದು.
ನಮ್ಮ ಎ ಸಿ ಇದ್ರಲ್ಲ ಅವರೇ ಮಾಜಿ ಸೈನಿಕ.
ಹೌದು, ಗೊತ್ತು ಸರ್.
ಆ ಒಂದು ದೃಷ್ಟಿನಲ್ಲಿ ನಾವು ಅವರೇನು ದೇಶಕ್ಕೆ ಸರ್ವಿಸ್ ಮಾಡಿಲ್ಲ ಅಂತ ಹೇಳಲ್ಲ. ಪ್ರತಿಯೊಬ್ಬ ಪ್ರಜೆನೂ ದೇಶಕ್ಕೆ ಸರ್ವಿಸ್ ಮಾಡ್ತಾರೆ ಸರ್ ನಾವು.
ಎಲ್ಲಾರು ನಮ್ದೆಲ್ಲ ಈಗ ಪ್ರಶ್ನೆ ಕೂತ್ಕೊಂಡವ್ರೆ, ಅವ್ರದ್ದು ಒಂದು ಸೇವೆನೇ ದೇಶಕ್ಕೆ ಕೊಟ್ಟಿರೋದು, ಪ್ರತಿಯೊಬ್ಬರದ್ದು ಒಂದು ಸೇವೆನೇ ಅದು.
ಹಾ, ಸೇವೆ ಸರ್. ಹೌದು ಸರ್. ಇಲ್ಲಿ.